ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ K S Q A C Malleshwaram Bengaluru ಇವರು ಮೌಲ್ಯಾಂಕನ ಮಾರ್ಚ್ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇಂದು ಬಿಡುಗಡೆಯನ್ನ ಮಾಡಿರ್ತಾರೆ. March two thousand twenty four model question paper S A two S A two class ninth, ಒಂಬತ್ತನೇ ತರಗತಿ, ವಿಷಯ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸರ್ಕಾರದಿಂದ ಅಂದ್ರೆ ಇಲಾಖೆಯಿಂದ ಬಿಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದ್ದು, ಈಗ ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಒಂಬತ್ತನೇ ತರಗತಿ, ವಿಷಯ ಗಣಿತ, ಅಂಕಗಳು ಎಂಬತ್ತು. ಇಲ್ಲಿ ವಿದ್ಯಾರ್ಥಿ ಹೆಸರು, ವಿದ್ಯಾರ್ಥಿ ಎಸ್ ಎ ಟಿ ಎಸ್ ಸಂಖ್ಯೆ, ವಿದ್ಯಾರ್ಥಿಯ ಸಹಿ, ಶಾಲಾ ಡೈಸ್ ಕೋಡ್ ಸಂಖ್ಯೆ, ಇಲ್ಲಿ ಮೇಲ್ವಿಚಾರಕರೆಲ್ಲ ಭರ್ತಿ ಮಾಡುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಂತರ ಕೊಠಡಿ ಮೇಲ್ವಿಚಾರಕ ಸಹಿಯನ್ನ ಮಾಡಿ, ಇದು ಮೌಲ್ಯಮಾಪನದ ಸಂದರ್ಭದಲ್ಲಿ, ಮೌಲ್ಯಮಾಪನ ಸಮಯದಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕಾಗಿರ್ತದೆ. ಅಂದ್ರೆ ಪ್ರತಿ ಪ್ರಶ್ನೆಗೆ ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ ಅನ್ನುವಂಥದ್ದನ್ನ ಈ ಕಡೆ ಮಾಹಿತಿಯನ್ನ ಭರ್ತಿ ಮಾಡುವಂಥದ್ದು, ಅದು ಮೌಲ್ಯಮಾಪನ ಮಾಡುವಂತಹ ಸಂದರ್ಭದಲ್ಲಿ. ಈಗ ಒಟ್ಟು ಗಳಿಸಿದ ಅಂಕಗಳು ಅಕ್ಷರಗಳಲ್ಲಿ ಮೌಲ್ಯಮಾಪಕರ ಸಹಿಯನ್ನ ಮಾಡುವುದರ ಮೂಲಕ ಈ ಒಂದು ಪರೀಕ್ಷೆಯನ್ನ ಅಂತ್ಯಗೊಂಡಿರುತ್ತದೆ. ಈಗ ಈ ಒಂದು ಪರೀಕ್ಷೆಗೆ ಅಂದ್ರೆ ಇದು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಎರಡೂ ಒಳಗೊಂಡಿರುವಂತದ್ದು. ಪ್ರಶ್ನೆ ಪತ್ರಿಕೆಯಲ್ಲಿ ಆ ಉತ್ತರವನ್ನು ಬರೆಯುವಂತಹ ಒಂದು ಪ್ರಶ್ನೆಗಳ ಪತ್ರಿಕೆಯ ಮಾದರಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಶ್ನೆ ಪತ್ರಿಕೆಯನ್ನ ಈಗ ನೋಡೋಣ. ಮೊದಲಿಗೆ ಒಂದನೇ ಪ್ರಶ್ನೆ. ಈ ಎಲ್ಲ ಪ್ರಶ್ನೆ ಪತ್ರಿಕೆಯನ್ನ ಮೊದಲು ನೋಡಿ, ನಂತರ ನಾಳೆ ಅಥವಾ ನಾಡ್ದು ಒಂದೆರಡು ದಿವಸದಲ್ಲಿ ಇದರ ಒಂದು ಮಾದರಿ ಉತ್ತರಗಳು ಕೂಡ ನಾನು ನೀಡ್ತೇನೆ. ಈಗ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನ ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದುದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ನಾಲ್ಕರ ಘಾತ ಮೂರು ಭಾಗಿಲೆ ಎರಡರ ಬೆಲೆಯು ಎ ಎಂಟು, ಬಿ ಹದಿನಾರು, ಸಿ ಮೂವತ್ತೆರಡು, ಡಿ ಅರವತ್ನಾಲ್ಕು ಅನ್ನುವಂತ ಉತ್ತರ. ಸರಿಯಾದ ಉತ್ತರವನ್ನು ಇಲ್ಲಿ ಯಾವ್ದು ಎ ಬಿ ಸಿ ಡಿ ಅಲ್ಲಿ ಯಾವುದಿದೆ ಅದನ್ನು ಇಲ್ಲಿ ಬರೆದು ಅದರ ಮುಂದಿನ ಉತ್ತರ, ಉದಾಹರಣೆಗೆ ಇದು ಬಿ ಅನ್ನುವಂತ ಉತ್ತರ ಇದ್ದರೆ ಬಿ ಬರೆದು ಇಲ್ಲಿ ಹದಿನಾರು, ಎ ಇದ್ದರೆ ಎ ಅಂತ ಬರೆದು ಎಂಟು, ಸಿ ಇದ್ದರೆ ಸಿ ಬರೆದು ಮೂವತ್ತೆರಡು, ಡಿ ಇದ್ದರೆ ಡಿ ಬರೆದು ಅರವತ್ನಾಲ್ಕು ಅನ್ನುವಂತ ಉತ್ತರವನ್ನು ಇಲ್ಲಿ ಕಂಪ್ಲೀಟ್ ಆಗಿ ಬರೆಯುವಂತದ್ದು. ಇನ್ನು ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ ನ ಅಳತೆ ಎಷ್ಟು ಅಂತ ಕೇಳಿದರೆ ಎ ಅರವತ್ತು ಡಿಗ್ರಿ, ಬಿ ತೊಂಬತ್ತು ಡಿಗ್ರಿ, ಸಿ ನೂರ ಇಪ್ಪತ್ತು ಡಿಗ್ರಿ, ಡಿ ಒಂದು ನೂರ ಎಂಬತ್ತು ಡಿಗ್ರಿ ಅನ್ನುವಂಥದ್ದು. ಈ ಚಿತ್ರವನ್ನ ನೋಡಿ ಆ ಎಕ್ಸ್ ನ ಬೆಲೆಯ ಅಳತೆಯನ್ನ ನಾವು ಲೆಕ್ಕಾಚಾರವನ್ನ ಮಾಡುವಂತದ್ದು. ಮತ್ತೆ ಉತ್ತರವನ್ನು ಇಲ್ಲಿ ಅದೇ ರೀತಿಯಾಗಿ ಮೇಲೆ ಹೇಳಿರುವ ರೀತಿಯಲ್ಲಿ ಇಲ್ಲಿ ಉತ್ತರವನ್ನು ಬರೆಯುವಂತದ್ದು. ಈಗ ಮೂರನೇ ಪ್ರಶ್ನೆ, ಬಹುಪದೋಕ್ತಿ P of x is equal to three x square minus two ರಲ್ಲಿ ಪಿ ಆಫ್ ಒಂದರ ಬೆಲೆ ಎಷ್ಟು ಅಂತ ಎ ಎರಡು, ಬಿ ಉತ್ತರ ಒಂದು, ಸಿ ಉತ್ತರ ಐದು, ಡಿ ಉತ್ತರ ಐದು ಯಾವುದಿದೆ ಆ ಉತ್ತರವನ್ನು ಬರೆದು ಇಲ್ಲಿ ಉತ್ತರವನ್ನು ಬರೆಯುವಂತದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಮೀಕರಣ ಈ ಕೆಳಗಿನವುಗಳಲ್ಲಿ ಸಮೀಕರಣ x plus two y equal to six ರ ಒಂದು ಪರಿಹಾರ ಅಂದ್ರೆ ಈ ಸಮೀಕರಣದ ಒಂದು ಪರಿಹಾರ ಈ ಕೆಳಗಿನ ನಾಲ್ಕರಲ್ಲಿ ಯಾವುದಿದೆ ಅಂತಕ್ಕಂಥ ನೋಡಿ ಅದರ ಸರಿಯಾದ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇಲ್ಲಿ ಆ ಒಂದು ಉತ್ತರದ ಕ್ರಮ ಸಂಖ್ಯೆಯನ್ನು ಇಲ್ಲಿ ಬರೆಯುವಂಥದ್ದು ಅಂತ. ಇನ್ನು ಐದನೇ ಪ್ರಶ್ನೆ, ಎಂ ಬಿಂದು ಎಕ್ಸ್ ಅಕ್ಷದ ಮೇಲಿದ್ದರೆ ಎಂ ಬಿಂದು ಎಕ್ಸ್ ಅಕ್ಷದ ಮೇಲಿದ್ದರೆ ಅದರ ನಿರ್ದೇಶಾಂಕಗಳನ್ನು ಏನಾಗಿರುತ್ತೆ? Zero x, zero minus x, x zero, x minus x ಅನ್ನುವಂತ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಬರೆಯುವಂಥದ್ದು. ಇನ್ನು ಆರನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಜೀರೋ ಪಾಯಿಂಟ್ ಏಟ್ ಸಿಕ್ಸ್ ಆದ್ರೆ ಆ ಆಟವನ್ನು ಗೆಲ್ಲದಿರುವ ಸಂಭವನೀಯತೆ ಅಂದ್ರೆ ಸೋಲುವ ಸಂಭವನೀಯತೆ ಅನ್ನುವಂತ ಅರ್ಥ zero point one four, zero point seven six, zero point eight five, zero point four one ಅನ್ನುವಂತ ಉತ್ತರಗಳನ್ನ ಆಯ್ಕೆ ಮಾಡಿ ಸರಿಯಾದ ಉತ್ತರವನ್ನ ಬರೆಯುವಂತದ್ದು. ಇನ್ನು ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎಬಿಸಿಯ ವಿಸ್ತೀರ್ಣ, ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂತದ್ದು thirty two point five centimetre square, fifteen centimetre square, seventy eight centimetre square, thirty centimetre square ಅನ್ನುವಂತ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂತದ್ದು. ಇನ್ನು ಎಂಟನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರವನ್ನ ಗಮನಿಸಿ. ಎ, ಪಿ, ಕ್ಯೂ, ಆರ್ ಮತ್ತು ಬಿ ಅನ್ನುವಂತ ಬಿಂದುಗಳಿವೆ. ಇವುಗಳಲ್ಲಿ ಸರಿಯಾದ ಸಂಬಂಧ ಎ ಪಿ ಗಿಂತಲೂ ಪಿ ಕ್ಯೂ ದೊಡ್ಡದಾಗಿದೆ ಪ್ಲಸ್ ಕ್ಯೂ ಆರ್ ಅನ್ನುವಂಥದ್ದು. ನೋಡಿ, A P plus P Q plus Q R ದೊಡ್ಡದಾಗಿದೆ, ಎ ಬಿ ಅನ್ನುವಂಥದ್ದು ಅಂದ್ರೆ ಚಿಕ್ಕದಾಗಿದೆ. ಇಲ್ಲಿ ಎ ಆರ್ ಎ ದೊಡ್ಡದಾಗಿದೆ ಎ ಪಿ ಗಿಂತಲೂ, ಆಮೇಲೆ ಪಿ ಕ್ಯೂ ದೊಡ್ಡದಾಗಿದೆ, ಪಿ ಪಿ ಕ್ಯೂ ದೊಡ್ಡದಾಗಿದೆ, ಪಿ ಕ್ಯೂ ಮತ್ತೆ ಸೇಮೆ ಕೊಟ್ಟಿದ್ದಾರೆ, ಪಿ ಕ್ಯೂ ದೊಡ್ಡದಾಗಿದೆ, P Q plus Q R ಅಂತ ಕೊಟ್ಟಿದ್ದಾರೆ. ಓಕೆ, ಪಿ ಕ್ಯೂ ಅನ್ನುವಂಥದ್ದು ದೊಡ್ಡದಾಗಿದೆ P Q plus Q R ಗಿಂತಲೂ ಅನ್ನುವಂಥದ್ದು. ಪೂರ್ಣವು ಭಾಗಕ್ಕಿಂತ ದೊಡ್ಡದಾಗಿರುತ್ತೆ, ಹಾಗಾದ್ರೆ ಇದೇ ಪೂರ್ಣ ಆಗುತ್ತದೆ, ಇದು ಉಲ್ಟಾಗಿದೆ. ಹಾಗಾದ್ರೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನ ಉತ್ತರಿಸಿರಿ. ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ಅಂಕ, ಒಟ್ಟು ಎಂಟು ಪ್ರಶ್ ಪ್ರಶ್ನೆಗಳಿರುತ್ತೆ, ಎಂಟು ಅಂಕಗಳು. ಎಸ್ ಎಲ್ ಸಿ ಮಾದರಿಯಲ್ಲೇ ಪ್ರಶ್ನೆ ಪತ್ರಿಕೆ ಇರುತ್ತೆ, ಎಂಟು ಅಬ್ಜೆಕ್ಟಿವ್ ಟೈಪು, ಎಂಟು ಅಂಕ, ಒಂದು ಅಂಕದ ಪ್ರಶ್ನೆ. ತ್ರೀ ಪ್ಲಸ್ ರೂಟ್ ತ್ರೀ ಅನ್ನು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಲು ಗುಣಿಸಬೇಕಾದ ಸಂಖ್ಯೆ ಯಾವುದು ಅಂತ ಬರೀಬೇಕಿಲ್ಲಿ. ಹತ್ತನೇ ಪ್ರಶ್ನೆ, ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು ಅನ್ನುವಂತಹ ಪ್ರಶ್ನೆ, ಇಲ್ಲೇ ಉತ್ತರವನ್ನ ಬರೆಯುವಂತದ್ದು. ಇನ್ನು ಹನ್ನೊಂದನೇ ಪ್ರಶ್ನೆ, ತ್ರಾಪಿಜ್ಯದ ಒಳಕೋನಗಳ ಮೊತ್ತ ಎಷ್ಟು ಅಂತಕ್ಕಂಥ ಉತ್ತರವನ್ನ ಬರೀಬೇಕು. ಕೊಟ್ಟಿರುವ ಚಿತ್ರದಲ್ಲಿ ಸಮಾಂತರ ಚತುರ್ಭುಜ A B C D A B C D ವಿಸ್ತೀರ್ಣ ನಲವತ್ತೆರಡು ಚದರ ಸೆಂಟಿ ನಲವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆದ್ರೆ ಸಮಾಂತರ ಚತುರ್ಭುಜ E F E F C D ಚತುರ್ಭುಜದ ವಿಸ್ತೀರ್ಣ ಎಷ್ಟು ಅಂತಕ್ಕಂಥದ್ದು ಇಲ್ಲಿ ಲೆಕ್ಕಾಚಾರವನ್ನು ಮಾಡಿ ಉತ್ತರವನ್ನ ಹೇಳುವಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ, x plus y plus z whole square ನ ವಿಸ್ತೃತ ರೂಪ, ಇದನ್ನು ವಿಸ್ತರಿಸಿ ಬರೆದಾಗ a plus b plus c whole square ಸೂತ್ರವನ್ನು ಉಪಯೋಗಿಸಿ ಇದನ್ನು ವಿಸ್ತರಿಸಿ ಬರೀಬೇಕು ಅನ್ನುವಂಥದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆ, P of minus three eight ಬಿಂದುವಿಗೆ ಎಕ್ಸ್ ಅಕ್ಷದಿಂದ ಇರುವ ದೂರ, ಇದು ಹತ್ತನೇ ತರಗತಿಯಲ್ಲಿ ಕೇಳುವಂತ ಪ್ರಶ್ನೆ ಕೂಡ ಆಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿಗಳು ಎರಡೂ ಸಮನಾಗಿದ್ದು ಓ ಎನ್ ಮೂರು ಸೆಂಟಿಮೀಟರ್ ಆದ್ರೆ ಓ ಎಂ ನ ಅಳತೆ ಎಷ್ಟು? ಓ ಎಂ ನ ಅಳತೆ ಎಷ್ಟು? ಸಮನಾದ ಜ್ಯಾಗಳು ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತೆ ಅನ್ನುವಂತಹ ಒಂದು ನಿಯಮದ ಪ್ರಕಾರ ಇದಕ್ಕೆ ಉತ್ತರವನ್ನು ನಾವು ಬರೆಯುವಂತದಿದೆ. ಇನ್ನು ಹದಿನಾರನೇ ಪ್ರಶ್ನೆ, ಪ್ರತಿ ಅಂಚಿನ ಉದ್ದ ಒಂಬತ್ತು ಸೆಂಟಿಮೀಟರ್ ಆಗಿರುವ ಚೌಕ ಘನದ ಘನಫಲವನ್ನ ಕಂಡುಹಿಡಿಯಿರಿ. ಪ್ರತಿ ಅಂಚಿನ ಉದ್ದ ಒಂಬತ್ತು ಸೆಂಟಿಮೀಟರ್ ಆದಾಗ ಚೌಕ ಘನದ ಘನಫಲ ಸೂತ್ರವನ್ನು ಹಚ್ಚಿ ಉದ್ದವನ್ನು ಒಂಬತ್ತು ಸೆಂಟಿಮೀಟರ್ ತೆಗೆದುಕೊಂಡು ಲೆಕ್ಕಾಚಾರವನ್ನು ಮಾಡುವಂಥದ್ದು. ಇವೆಲ್ಲ ಪ್ರಶ್ನೆಗಳು, ಎಂಟು ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರತಿಯೊಂದು ಪ್ರಶ್ನೆಗೂ ಎರಡು ಅಂಕಗಳು, ಪ್ರಶ್ನೆಗಳ ಸಂಖ್ಯೆ ಎಂಟು, ಹಾಗಾದ್ರೆ ಒಟ್ಟು ಅಂಕಗಳಲ್ಲಿರುವಂತದ್ದು ಎಷ್ಟು? ಹದಿನಾರು. ಇಲ್ಲೇ ಉತ್ತರವನ್ನು ಬರೆಯುವಂಥದ್ದು. ಜೀರೋ ಪಾಯಿಂಟ್ ತ್ರೀ ಬಾರ್ ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ, ಇಲ್ಲಿ ಮತ್ತು ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು ಅನ್ನುವಂಥದ್ದು. ಇದನ್ನ zero point three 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 ಅನ್ನುವಂಥದ್ದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸುವಂಥದ್ದು. ಇನ್ನು ಹದಿನೆಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿಗಳು ಸಮಾಂತರ ಆದಾಗ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿರಿ. ಎ ಬಿ ಮತ್ತು ಸಿ ಡಿಗಳು ಸಮಾಂತರ ರೇಖೆಗಳಾಗಿವೆ, ಎಕ್ಸ್ ನ ಬೆಲೆ ಎಷ್ಟಿರುತ್ತೆ ಅನ್ನುವಂಥದ್ದನ್ನ ಇಲ್ಲಿ ಲೆಕ್ಕಾಚಾರವನ್ನ ಮಾಡಿ ಇಲ್ಲಿ ಆ ಸಮಸ್ಯೆಗೆ ಪರಿಹಾರವನ್ನು ಇಲ್ಲಿ ಕಂಡುಹಿಡಿಯುವಂಥದ್ದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಪಿ ಯು ಸಮಾನಾಂತರ ಚತುರ್ಭುಜ ಪಿ ಯು ಸಮಾನಾಂತರ ಚತುರ್ಭುಜ ಎ ಬಿ ಸಿ ಡಿಯ ಒಳಗಿನ ಯಾವುದಾದರೂ ಒಂದು ಬಿಂದುವಾಗಿದೆ. ಪಿ ಅನ್ನುವಂಥದ್ದು ಎ ಬಿ ಸಿ ಡಿಯ ಒಳಗಿನ ಯಾವುದಾದರೂ ಒಂದು ಬಿಂದು ಆದಾಗ ಎ ಬಿ ಪಿ ತ್ರಿಭುಜದ ವಿಸ್ತೀರ್ಣ ಮತ್ತು ಪಿ ಸಿ ಡಿ ತ್ರಿಭುಜದ ವಿಸ್ತೀರ್ಣ ಮತ್ತು half of A B C D ವಿಸ್ತೀರ್ಣ ಎ ಬಿ ಸಿ ಡಿ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಕ್ಕೆ ಸಮ ಅಂತ ಇಲ್ಲಿ ಸಾಧನೆಯನ್ನ ಮಾಡಿ ತೋರಿಸುವಂತದಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಎರಡು ಎ ಪ್ಲಸ್ ಮೂರು ಬಿ ಯ ಘನವನ್ನು, ಘನ ಅಂದ್ರೆ ಇದು ಘಾತ ಸಂಖ್ಯೆ ಮೂರನ್ನು ಹಾಕಿ A plus B whole cube ಸೂತ್ರ ಅಂದ್ರೆ ಸೂಕ್ತ ನಿತ್ಯ ಸಮೀಕರಣ ಬಳಸಿ ಇದನ್ನ ಕಂಡುಹಿಡಿಯಬೇಕು ಅಂತ ಹೇಳಿದರೆ A plus B whole cube ಸೂತ್ರವನ್ನು ಉಪಯೋಗಿಸಿ ಎ ಅಂದ್ರೆ ಟು ಎ, ಬಿ ಅಂದ್ರೆ ತ್ರೀ ಬಿ ಅನ್ನುವಂತಹ ಸೂತ್ರವನ್ನು ಉಪಯೋಗಿಸಿ ಇಲ್ಲಿ ಅದನ್ನ ನಿತ್ಯ ಸಮೀಕರಣವನ್ನು ಬಳಸಿ ಇಲ್ಲಿ ಘನವನ್ನ ಕಂಡುಹಿಡಿಯುವಂತದ್ದು. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ಒಂದು ತರಗತಿಯ ಐವತ್ತು ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳನ್ನು ನೀಡಿದೆ. ಈ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ ಅನ್ನ ಎಳೆಯರಿ ಅಂತಕ್ಕಂಥದ್ದು. ಈ ಒಂದು ದತ್ತಾಂಶವನ್ನು ಬಳಸಿಕೊಂಡು ನಾವು ಹಿಸ್ಟೋಗ್ರಾಮ್ ಅನ್ನು ರಚನೆ ಮಾಡುವಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಒಂದು ದಿನ ಒಬ್ಬ ವ್ಯಕ್ತಿಯು ತನ್ನ ಅಂಗಡಿಯ ಮುಂದೆ ಎರಡ್ನೂರ ಮೂವತ್ತು ದ್ವಿಚಕ್ರ, ಒಂದು ನೂರ ಅರವತ್ತು ತ್ರಿಚಕ್ರ ಹಾಗೂ ಎಪ್ಪತ್ತು ನಾಲ್ಕು ಚಕ್ರದ ವಾಹನಗಳನ್ನು ಹಾದು ಹೋಗುವುದನ್ನು ವೀಕ್ಷಿಸಿದನು. ಆ ವ್ಯಕ್ತಿಯು ವೀಕ್ಷಿಸಿದ ವಾಹನಗಳಲ್ಲಿ ಒಂದು ವಾಹನ ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಒಟ್ಟು ವಾಹನಗಳ ಸಂಖ್ಯೆ ಕೂಡಿಸಿ ದ್ವಿಚಕ್ರ ವಾಹನವನ್ನ ಮೇಲ್ಗಡೆ ಬರೆದು ತೆಳಗೆ ಒಟ್ಟು ವಾಹನಗಳ ಸಂಖ್ಯೆಯನ್ನು ಬರೆಯುವಂಥದ್ದು. ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆ ಅಂತ ಕೇಳಿದ್ದಾರೆ. ಇಲ್ಲಿ ಸಂಭವನೀಯತೆ ಲೆಕ್ಕಾಚಾರವನ್ನು ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ. ಇನ್ನು ಇಪ್ಪತ್ತ್ ಮೂರನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಒಂದೂರ ಎಪ್ಪತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಸಿಲಿಂಡರಿನ ಪಾದದ ವ್ಯಾಸವನ್ನ ಕಂಡುಹಿಡಿಯಿರಿ ಅಂತ ಇಲ್ಲಿ ಈ ಸಮಸ್ಯೆಗೆ ಪರಿಹಾರವನ್ನ ಇಲ್ಲಿ ಸ್ಥಳವನ್ನ ಬಿಟ್ಟಿರ್ತಾರೆ, ಇಲ್ಲಿ ಪರಿಹಾರವನ್ನ ಕಂಡುಹಿಡಿಯಬೇಕು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ಕೊಠಡಿಯ ಉದ್ದ ಮತ್ತು ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಕೊಟ್ಟಿದ್ದಾರೆ, ಐದು, ನಾಲ್ಕು, ಮೂರು ಮೀಟರ್ ಆಗಿವೆ. ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಬಣ್ಣ ಬಳಿಯಲು ಪ್ರತಿ ಮೀಟರ್ಗೆ ಹತ್ತರಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿದ್ರೆ ಐದು ಮುಖಗಳು ನೆಲವನ್ನ ಬಿಟ್ಟು ಸುತ್ತಲೂ ಇರುವಂತಹ ಪಾರ್ಶ್ವ ಮೇಲ್ಮೈ ಮತ್ತು ಮೇಲ್ಗಡೆ ಇರುವಂತಹ ಒಂದು ಮೇಲ್ಛಾವಣಿಯ ವಿಸ್ತೀರ್ಣವನ್ನ ಟೋಟಲ್ ಮಾಡಿ ಪ್ರತಿ ಮೀಟರ್ಗೆ ಹತ್ತು ರೂಪಾಯಿ ಆದ್ರೆ ಒಟ್ಟು ಚದರ ಮೀಟರ್ಗೆ ಎಷ್ಟು ರೂಪಾಯಿ ಅಂತ ಲೆಕ್ಕಾಚಾರವನ್ನು ಮಾಡುವಂಥದ್ದು. ಇನ್ನ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಪ್ರತಿ ಪ್ರಶ್ನೆಗೆ ಮೂರು ಅಂಕಗಳು. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಮೂರು ಅಂಕಗಳು. ಪ್ರಶ್ನೆಗಳ ಸಂಖ್ಯೆ ಒಂಬತ್ತಿದೆ. ಒಟ್ಟು ಅಂಕಗಳು ಎಷ್ಟಿದೆ ಇಲ್ಲಿ? ಟ್ವೆಂಟಿ ಸೆವೆನ್ ಅನ್ನುವಂಥದ್ದು. ಒಂದೊಂದು ಪ್ರಶ್ನೆಗೆ ಮೂರು ಅಂಕಗಳು, ಒಂಬತ್ತು ಪ್ರಶ್ನೆಗಳಿವೆ, ಇಪ್ಪತ್ತೇಳು. ರೂಟ್ ಐದು ಪಾಯಿಂಟ್ ಆರನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅನ್ನುವಂತ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ. ಇಪ್ಪತ್ತಾರನೇ ಪ್ರಶ್ನೆ, ಈ ಕೆಳಗಿನ ಪ್ರಾಪ್ತಾಂಕಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸಲಾಗಿದೆ. ಇವುಗಳ ಮಧ್ಯಾಂಕವು ನಲವತ್ತೇಳು ಆದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಿರಿ. ಈ ಪ್ರಾಪ್ತಾಂಕಗಳ ಸರಾಸರಿ ಕಂಡುಹಿಡಿಯಿರಿ. ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ, ಮಧ್ಯಾಂಕವನ್ನು ಬಳಸಿಕೊಂಡು ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ, ನಂತರ ಈ ಪ್ರಾಪ್ತಾಂಕಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಇಪ್ಪತ್ತೇಳನೇ ಪ್ರಶ್ನೆ, ಒಂದು ಸಮಾಂತರ ಚತುರ್ಭುಜದ ಕರ್ಣವು ಅದನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಎಂದು ಸಾಧಿಸಿ ಅಂತ ಮೂರು ಅಂಕದ ಪ್ರಶ್ನೆ. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಇ ಯು ವೃತ್ತ ಕೇಂದ್ರವಾಗಿದ್ದು ಕೋನ ಎ ಬಿ ಸಿ ಅರವತ್ತು ಡಿಗ್ರಿ, ಕೋನ ಎ ಬಿ ಸಿ ಅರವತ್ತು ಡಿಗ್ರಿ ಮತ್ತು B F C B F C ಕೋನ ಅಳತೆಯನ್ನ ಕಂಡುಹಿಡ್ರಿ. ಎ ಸಿ ಬಿ ಕೋನದ ಅಳತೆ ಕೂಡ ಕೊಟ್ಟಿದ್ದಾರೆ ಮೂವತ್ತೊಂದು ಡಿಗ್ರಿ. ಆದರೆ ಬಿ ಡಿ ಸಿ ಕೋನದ ಅಳತೆ ಮತ್ತು ಬಿ ಡಿ ಸಿ ಕೋನದ ಅಳತೆ ಮತ್ತು ಬಿ ಎಫ್ ಸಿ ಕೋನದ ಅಳತೆಯನ್ನ ಕಂಡುಹಿಡ್ರಿ. ಒಂದೇ ವೃತ್ತಖಂಡದಲ್ಲಿ ಏರ್ಪಡುವ ಕೋನಗಳು ಸಮನಾಗಿರುತ್ತವೆ. ಈಗ ಒಂದು ಎ ಬಿ ಸಿ ತ್ರಿಭುಜದಲ್ಲಿ ಬಿ ಮತ್ತು ಸಿ ಕೆ ಕೋನವನ್ನು ಕೊಟ್ಟಿದ್ದಾರೆ, ಎ ಕೋನವನ್ನು ಕಂಡುಹಿಡಿಯಬೇಕು. ಎ ಬಂದ ನಂತರ ಡಿ ಕೋನ ಕೂಡ ಸಮನಾಗಿರುತ್ತದೆ ಅನ್ನುವಂಥದ್ದು. ಇನ್ನು ಚಕ್ರೀಯ ಚತುರ್ಭುಜವನ್ನ ಈ ಚಕ್ರೀಯ ಚತುರ್ಭುಜವನ್ನು ಉಪಯೋಗಿಸಿಕೊಂಡು ಈ ಒಂದು ಅಭಿಮುಖ ಬಾಹುವಿನ ಬೆಲೆಯನ್ನ ಕಂಡುಹಿಡಿಯುವಂಥದ್ದು ಇಪ್ಪತ್ತೆಂಟನೇ ಪ್ರಶ್ನೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, X plus Y plus Z is equal to zero ಆದ್ರೆ X cube plus Y cube plus Z cube is equal to three X Y Z ಎಂದು ಸಾಧಿಸಿ. X plus Y is equal to Z ಅನ್ನ ಝಡ್ ಅನ್ನ ಆ ಕಡೆ ಒಯ್ದು ಅದಕ್ಕೆ ಘನವನ್ನ ಮಾಡಿದಾಗ ಇದು ಉತ್ತರವನ್ನ ಬರುತ್ತೆ. ಇನ್ನು ಮೂವತ್ತನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎಲ್ ರೇಖೆಯು ಎಲ್ ರೇಖೆಯು ಏನ ಕೋನಾರ್ಧಕ ರೇಖೆ ಇದೆ. ಎ ಕೋನದ ಕೋನಾರ್ಧಕ ರೇಖೆ ಎಲ್ ಆಗಿದೆ. ಬಿ ಯು ಅದರ ಮೇಲಿನ ಯಾವುದಾದ್ರೂ ಒಂದು ಬಿಂದುವಾಗಿದೆ. ಬಿ ಪಿ ಮತ್ತು ಬಿ ಕ್ಯೂಗಳು ಬಿ ಪಿ ಮತ್ತು ಬಿ ಕ್ಯೂಗಳು ಕೋನ ಎ ಬಾಹುಗಳಿಗೆ ಕೋನ ಎ ನ ಬಾಹುಗಳಿಗೆ ಎಳೆದ ಲಂಬಗಳಾದ್ರೆ ಬಿ ಪಿ ಮತ್ತು ಬಿ ಕ್ಯೂಗಳು ಸಮ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ ಮೂವತ್ತನೇ ಪ್ರಶ್ನೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, two X plus Y is equal to seven ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆಯನ್ನ ಎಳೆಯಿರಿ ಅನ್ನುವಂಥದ್ದು. ಮೂವತ್ತೆರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ ಎ ಬಿ ಕ್ಯೂ ನ ಕೋನಾರ್ಧಕ ಬಿ, ಎ ಬಿ ಕ್ಯೂ ನ ಕೋನಾರ್ಧಕ ಬಿಇ B U B C S ನ ಕೋನಾರ್ಧಕ C G, B C S ನ ಕೋನಾರ್ಧಕ ಸಿ ಜಿ ಗೆ ಸಮಾಂತರವಾಗಿದೆ. ಅಂದ್ರೆ ಇವೆರಡು ರೇಖೆಗಳು ಬಿ ಮತ್ತು ಸಿ ಜಿ ಸಮಾಂತರವಾದರೆ ಪಿ ಕ್ಯೂ ಮತ್ತು ಆರ್ ಎಸ್ ಅಂದ್ರೆ ಪಿ ಕ್ಯೂ ಮತ್ತು ಆರ್ ಎಸ್ ರೇಖೆಗಳು ಕೂಡ ಸಮಾಂತರ ಅಂತ ಸಾಧಿಸುವಂತದ್ದು. ಇನ್ನು ಮೂವತ್ತ್ ಮೂರನೇ ಪ್ರಶ್ನೆ, ಒಂದು ತ್ರಿಭುಜಾಕಾರದ ಜಮೀನನ್ನು ಮೂರು ಜನರಿಗೆ ಸಮನಾಗಿ ಹಂಚಬೇಕಾಗಿದೆ. ಜಮೀನಿನ ಎರಡೂ ಬಾಹುಗಳು ನೂರು ಮೀಟರ್ ಮತ್ತು ನೂರ ಅರವತ್ತು ಮೀಟರ್ ಆಗಿದ್ದು ಅದರ ಸುತ್ತಳತೆ ಮೂರ್ನೂರ ಅರವತ್ತು ಮೀಟರ್ ಆಗಿದೆ. ಪ್ರತಿಯೊಬ್ಬರಿಗೂ ಸಿಗಬಹುದಾದ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇದು ಕೂಡ ಮೂರು ಅಂಕದ ಪ್ರಶ್ನೆ. ಇನ್ನು ಐದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ನಾಲ್ಕು ನಾಲ್ಕು ಅಂಕಗಳಂದ್ರೆ ಒಟ್ಟು ಹದಿನಾರು. ಕೋನ ವೈ ಮೂವತ್ತು ಡಿಗ್ರಿ, ಕೋನ ಝೆಡ್ ತೊಂಬತ್ತು degree, X Y plus Y Z plus Z X is equal to ಹನ್ನೊಂದು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎಕ್ಸ್ ವೈ ಝೆಡ್ ಅನ್ನ ರಚಿಸಿ ಅನ್ನುವಂಥದ್ದು. ಮೂವತ್ತೈದನೇ ಪ್ರಶ್ನೆ, ಮೂವ ಮೂವತ್ತು ವಿದ್ಯಾರ್ಥಿಗಳಿಗೆ ಕಳೆದ ತಿಂಗಳಿನಲ್ಲಿ ಅವರು ಮೊಬೈಲ್ ಬಳಕೆ ಮಾಡಿದ ಸಮಯವನ್ನ ಗಂಟೆಗಳಲ್ಲಿ ತಿಳಿಸುವಂತೆ ಕೇಳಲಾಯಿತು. ಅದರ ಫಲಿತಾಂಶವನ್ನು ಈ ಕೆಳಗಿನಂತೆ ದಾಖಲಾಗಿಸಲಾಗಿದೆ. ಈ ರೀತಿಯಾಗಿ ದಾಖಲೆಯನ್ನು ಮಾಡಲಾಗಿದೆ. ಈ ದತ್ತಾಂಶಗಳಿಗೆ ವರ್ಗಾಂತರಗಳನ್ನು ಸಮಗಾತ್ರಗಳಾಗಿ zero to five, five to ten ಇತ್ಯಾದಿಯಾಗಿ ತೆಗೆದುಕೊಂಡು ಒಂದು ವರ್ಗೀಕೃತ ಆವೃತ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅದರ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹತ್ತು ಗಂಟೆಗಳಿಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಇಪ್ಪತ್ತೈದು ಗಂಟೆಗಳಿಗಿಂತ ಹೆಚ್ಚು ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅನ್ನುವಂಥದ್ದು. ಇಲ್ಲಿ ನಾವು ಒಂದು ನಕ್ಷೆಯನ್ನ ಹಾಕಿಕೊಂಡು ನಾವು ಇದನ್ನ ಆವೃತ ವಿತರಣಾ ಪಟ್ಟಿಯನ್ನ ರೆಡಿ ಮಾಡಿಕೊಂಡು ಅದರ ಸಹಾಯದಿಂದ ಈ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಬರೆಯುವಂಥದ್ದು ಮೂವತ್ತೈದನೇ ಪ್ರಶ್ನೆ. ಇನ್ನು ಮೂವತ್ತಾರನೇ ಪ್ರಶ್ನೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ ಅಂತ. ಮೂವತ್ತೇಳನೇ ಪ್ರಶ್ನೆ, ಎಕ್ಸ್ ಮೈನಸ್ ಒಂದು ಇದು P of X is equal to four X square minus three X minus K ನ ಒಂದು ಅಪವರ್ತನವಾದರೆ ಕೆ ನ ಬೆಲೆಯನ್ನ ಕಂಡುಹಿಡಿಯಿರಿ ಹಾಗೂ ಈ ಬಹುಪದೋಕ್ತಿಯ ಮತ್ತೊಂದು ಅಪವರ್ತನವನ್ನ ಕಂಡುಹಿಡಿಯಿರಿ ಅನ್ನುವಂತಹ ಪ್ರಶ್ನೆ. ಇನ್ನು ಕೊನೆಯ ಆರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದು ಅಂಕಗಳು, ಒಂದೇ ಒಂದು ಪ್ರಶ್ನೆ ಇರುತ್ತೆ, ಒಟ್ಟು ಅಂಕಗಳು ಐದು. ಮೂವತ್ತೆಂಟನೇ ಪ್ರಶ್ನೆ, ಇಪ್ಪತ್ನಾಲ್ಕು ಸೆಂಟಿಮೀಟರ್ ಎತ್ತರ ಇರುವ ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಪಾದದ ಪರಿಧಿಯು ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಇದರ ಘನಫಲವನ್ನ ಕಂಡುಹಿಡಿಯಿರಿ. ಒಂದು ಪ್ರಶ್ನೆ. ದತ್ತ ಸಿಲಿಂಡರ್ನಷ್ಟೇ ಎತ್ತರ ಮತ್ತು ಪಾದದ ತ್ರಿಜ್ಯದ ಅಳತೆಯನ್ನು ಹೊಂದಿರುವ ಶಂಕುವಿನ ಘನಫಲ ಕಂಡುಹಿಡಿಯಿರಿ ಮತ್ತು ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕೂಡ ಕಂಡುಹಿಡಿಯಿರಿ ಅನ್ನುವಂತಹ ಪ್ರಶ್ನೆ. ಆತ್ಮೀಯರೇ, ಈ ರೀತಿಯಾಗಿ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಇಲಾಖೆಯವರೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿರುತ್ತಾರೆ. ಹಾಗಾಗಿ ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ತಮಗಾಗಿ ನೀಡಿದ್ದೇನೆ. ಮತ್ತು ಈ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋದ ಒಂದು ಈ ಒಂದು ಪ್ರಶ್ನೆ ಪತ್ರಿಕೆಯ ಸಂಪೂರ್ಣವಾದಂತಹ ಉತ್ತರಗಳು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ನೀಡುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಮತ್ತೆ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿದ್ದೇ ಆದರೆ ಮತ್ತೆ ನಾನು ಬಿಟ್ಟಿರುವಂತಹ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳು ಕೂಡ ತಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.